ಶಿವಭಕ್ತರಿಗೆ ಹಾಗೂ ಸಂಗೀತಾಸಕ್ತರಿಗೆ ನಿಮ್ಮ ಪ್ರೀತಿಯ ಗಾಯಕಿ ಅರ್ಚನಾ ಉಡುಪ ಮಾಡುವ ಆತ್ಮೀಯವಾದ ನಮಸ್ಕಾರಗಳು. ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ಅಂದರೆ ನಾಳೆ ಬುಧವಾರ ನಾನು ನಿಮ್ಮ ದಾವಣಗೆರೆಗೆ ನನ್ನ ತಂಡವನ್ನು ಕರೆದುಕೊಂಡು ಮಹಾಶಿವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಸಂಗೀತದ ರಸದೌತಣವನ್ನು ನಿಮ್ಮೆಲ್ಲರಿಗೂ ಉಣಿಸಲು ಬರ್ತಾ ಇದ್ದೀನಿ. ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ಜನಪ್ರಿಯ ಸಚಿವರಾದಂತಹ ಎಸ್ ಎಸ್ ಮಲ್ಲಿಕಾರ್ಜುನರವರು ಹಾಗೂ ಸಂಸದೆ ಡಾಕ್ಟರ್ Prabha Mallikarjunರವರು ತಮ್ಮೆಲ್ಲರಿಗೋಸ್ಕರ ದಾವಣಗೆರೆಯ ಸ್ವಾಮಿ ವಿವೇಕಾನಂದ ಬಡಾವಣೆಯ ಬಿಐಇಟಿ ಕ್ಯಾಂಪಸ್ನ ಶಿವಧ್ಯಾನ ಮಂದಿರದ ಆವರಣದಲ್ಲಿ ಭಕ್ತಿ ಮಂಜರಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದಾರೆ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ನಾಳೆ ಸಂಜೆ ಸರಿಯಾಗಿ ಏಳುವರೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಅದ್ಭುತವಾದ ಹಾಡುಗಳ ಗುಚ್ಛವನ್ನ ನಿಮಗೋಸ್ಕರ ನಾವು ತಗೊಂಡು ಬರ್ತಾ ಇದ್ದೇವೆ. ಶಿವಧ್ಯಾನ ಮಂದಿರದ ಎಲ್ಲ ಭಕ್ತವೃಂದದ ಪರವಾಗಿ ಹಾಗೂ ಸ್ವಾಮಿ ವಿವೇಕಾನಂದ ಬಡಾವಣೆಯ ಎಲ್ಲ ನಾಗರಿಕರ ಪರವಾಗಿ, ಬಾಪೂಜಿ ವಿದ್ಯಾಸಂಸ್ಥೆ ಬಿಐಇಟಿ ಕಾಲೇಜ್ ಎಲ್ಲರ ಪರವಾಗಿ ಮತ್ತು ನನ್ನ ಮತ್ತು ನನ್ನ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಬರ್ತಿರಲ್ಲ, ಮರಿಬೇಡಿ. ನಾಳೆ ಸಂಜೆ ಏಳುವರೆಗೆ ನಿಮ್ಮೆಲ್ಲರನ್ನ ನೋಡೋದಕ್ಕೆ ನಾನು ಕಾಯ್ತಾ ಇರ್ತೇನೆ. ನಮಸ್ಕಾರ.